ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats of India Kannada channel ನ ವೀಕ್ಷಕರೆಲ್ಲರಿಗೂ ಕೂಡ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದ್ರೆ 15.10.2025 ಬುಧವಾರದ ದಿನ. ಇವತ್ತಿನ ದಿನ ಪುಷ್ಯ ನಕ್ಷತ್ರವಿದ್ದು ತದನಂತರ ಆಶ್ಲೇಷ ನಕ್ಷತ್ರವಿರಲಿದೆ. ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಇವತ್ತಿನ ಏನೆಲ್ಲ ಫಲಾನುಫಲಗಳಿದೆ ಅನ್ನೋದನ್ನ ನೋಡೋಣ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ನಾಲ್ಕನೇ ಮನೆಯಲ್ಲಿ ಚಂದ್ರನ ಸಂಚಾರ ಇರೋದ್ರಿಂದ ಇವತ್ತಿನ ದಿವಸ ನಿಮ್ಮ ಕುಟುಂಬದ ವಾತಾವರಣ ತುಂಬಾ ಆನಂದಕರವಾಗಿರುತ್ತೆ. ಸಂತೋಷದಿಂದ ಕಾಲ ಕಳೆಯುವಂತ ದಿನ ಇದಾಗಿರುತ್ತೆ. ನಿಮ್ಮ ಕುಟುಂಬದವರೆಲ್ಲ ಸೇರ್ಕೊಂಡು ಯಾವ್ದಾದ್ರು ಒಂದು ಪ್ರಮುಖವಾದ ವಿಷಯದ ಬಗ್ಗೆ ಚರ್ಚೆ ಮಾಡೋದಾಗಿರ್ಬೋದು, ಭೂಮಿಗೆ ಸಂಬಂಧಪಟ್ಟಿರೋ ವಿಚಾರಗಳನ್ನ ಮಾತಾಡೋದಾಗಿರ್ಬೋದು, ಅಥವಾ ನಿಮ್ಮ ತಾಯಿಯ ಆರೋಗ್ಯ ತುಂಬಾ ಚೆನ್ನಾಗಿರೋದು, ಅಥವಾ ನಿಮ್ಮ ತಾಯಿ ನಿಮ್ ಜೊತೆ ತುಂಬಾ ಪ್ರೀತಿಯಿಂದ ಇರೋದು, ಈ ರೀತಿ ಎಲ್ಲ ಒಂದು ಶುಭವಾದ ದಿನ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡೋದ್ರಿಂದ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಗೆ ಕೆಂಪು ಬಣ್ಣದ ಸಿಹಿನ ಅರ್ಪಿಸೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ತುಂಬಾ ಉತ್ತಮವಾಗತ್ತೆ. ಇನ್ನು ವೃಷಭ ರಾಶಿಯವರಿಗೆ ಚಂದ್ರನ ಸಂಚಾರ ನಿಮ್ಮ ಮೂರನೇ ಮನೆಯಲ್ಲಿ ಆಗ್ತಾ ಇರೋದ್ರಿಂದ ಇವತ್ತಿನ ದಿವಸ ನೀವೇನೇ ಕೆಲಸ ಮಾಡ್ಬೇಕು ಅಂತಂದ್ರೂ ಒಂದ್ ಒಳ್ಳೆ ಸೆಲ್ಫ್ ಕಾನ್ಫಿಡೆಂಟ್ ಇರುತ್ತೆ. ಹಾಗೆ ಒಂದು ಧೈರ್ಯದಿಂದ ನೀವು ಎಲ್ಲ ಕೆಲಸಗಳನ್ನು ಮಾಡುವಂತ ಒಂದು ದಿನ ಇದಾಗಿರುತ್ತೆ. ಹಾಗೆ ನಿಮ್ಮ ಸಹೋದರರು ಅಥವಾ ಸಹೋದರಿಯರು ಯಾರಾದ್ರೂ ಇದ್ರೆ ಅವ್ರ ಜೊತೆ ಮಾತುಕತೆ ಮಾಡುವಂತದ್ದು ಅಥವಾ ಏನಾದ್ರೂ ಒಂದು ಒಳ್ಳೆ ವಿಷಯದ ಬಗ್ಗೆ ಡಿಸ್ಕಸ್ ಮಾಡುವಂತದ್ದು, ಈ ರೀತಿ ಎಲ್ಲ ಒಂದು ಶುಭವಾದ ಒಂದು ದಿನ ಇದಾಗಿರುತ್ತೆ. ಹಾಗೆ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಇವತ್ತಿನ ದಿವಸ ನೀವು ಲಕ್ಷ್ಮೀದೇವಿ ಆರಾಧನೆ ಮಾಡೋದ್ರಿಂದ, ಲಕ್ಷ್ಮೀ ದೇವಿಗೆ ಬಿಳಿ ಬಣ್ಣದ ಹೂವುಗಳನ್ನ ಅರ್ಪಿಸೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಬಹಳಷ್ಟು ಉತ್ತಮವಾದ ದಿನ ಆಗುತ್ತೆ. ಇನ್ನು ಮಿಥುನ ರಾಶಿಯವರಿಗೆ ನಿಮ್ಮ ಚಂದ್ರನ ಸಂಚಾರ ಎರಡನೇ ಮನೆಯಲ್ಲಿರೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಆರ್ಥಿಕವಾದ ಒಂದು ಲಾಭ ಬರುವಂತದ್ದು, ಏನಾದ್ರೂ ಫಿನಾನ್ಷಿಯಲ್ ಬಗ್ಗೆ ಮಾತಾಡುವಂಥದ್ದು, ಅಥವಾ ಯಾವ್ದಕ್ಕಾದ್ರೂ ನೀವು ಅಡ್ವಾನ್ಸ್ ಏನಾದ್ರೂ ಹೊಸ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಅಂತ ಯಾವ್ದನ್ನ ಕೆಲಸಕ್ಕೆ ಅಡ್ವಾನ್ಸ್ ಮಾಡುವಂಥದ್ದು, ಈ ರೀತಿ ದುಡ್ಡಿಗೆ ಸಂಬಂಧಪಟ್ಟಿರುವಂತಹ ಕೆಲವು ವಹಿವಾಟುಗಳು ಇವತ್ತಿನ ದಿವಸ ನಿಮ್ ಜೀವನದಲ್ಲಿ ನಡೀತಾ ಇದೆ. ಒಟ್ಟಿನಲ್ಲಿ ಇವತ್ತಿನ ದಿವಸ ನಿಮ್ಗೆ ಧನಲಾಭ ಕೂಡ ಆಗ್ತಾ ಇದೆ. ಹಾಗಾಗಿ ಇವತ್ತಿನ ದಿವಸ ನಿಮ್ಗೆ ಬಹಳ ಉತ್ತಮವಾದ ಒಂದು ದಿನ ಅಂತಾನೆ ಹೇಳ್ಬೋದು. ಪ್ರಮುಖವಾಗಿ ಏನಾದ್ರೂ ಹಣಕಾಸಿನ ಒಂದು ನಿರ್ಧಾರ ತಗೊಳ್ಳುವಂತ ದಿನ ಇದಾಗಿರುತ್ತೆ. ಹಾಗೆ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ನೀವು ಗಣಪತಿಯ ಆರಾಧನೆ ಮಾಡೋದ್ರಿಂದ ಹಾಗೂ ಏನು ಹಸಿರು ಬಣ್ಣದ ಬಟ್ಟೆನ ಧರಿಸೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಬಹಳಷ್ಟು ಉತ್ತಮವಾಗುತ್ತೆ. ಇನ್ನು ಕಟಕ ರಾಶಿಯವರಿಗೆ ಇವತ್ತಿನ ದಿವಸ ಚಂದ್ರನು ನಿಮ್ಮ ಲಗ್ನದಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ, ಅದರಲ್ಲೂ ನಿಮ್ಮ ಲಗ್ನಾಧಿಪತಿನೇ ಚಂದ್ರ ಆಗಿರೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಏನೋ ಜೀವನದಲ್ಲಿ ಒಂದು ಏನೋ ಕಳೆ ಬಂದಿರುವಂತ ಒಂದು ದಿನ ಇವತ್ತಾಗಿರುತ್ತೆ. ತುಂಬಾ ಖುಷಿಯಿಂದ ಹ್ಯಾಪಿಯಿಂದ ಇವತ್ತಿನ ದಿವಸ ನೀವ್ ಏನೇ ಕೆಲಸ ಮಾಡಿದ್ರು ಕೂಡ ಅದು ನಿಮ್ಗೆ ಸಕ್ಸಸ್ ಆಗುವಂತ ಒಂದು ದಿನ ಇವತ್ತಾಗಿರುತ್ತೆ. ಎಲ್ಲರ ಜೊತೆ ಖುಷಿ ಖುಷಿಯಿಂದ ಮಾತಾಡ್ಕೊಂಡು, ಅಥವಾ ನೀವೇನಾದ್ರು ಅಡಿಗೆ ಮಾಡ್ಬೇಕು ಅಂತ ಬಯಸಿದ್ರೆ ನಿಮ್ ಕೈಯಿಂದ ನೀವೇ ಅಡಿಗೆ ಮಾಡಿ ಊಟ ಬಡಿಸುವಂತದ್ದು, ಈ ರೀತಿ ಎಲ್ಲ ಒಂದು ಖುಷಿಯಾದ ಒಂದು ವಾತಾವರಣ ಇರುವಂತ ದಿನ ಇವತ್ತಾಗಿರುತ್ತೆ. ಸೊ ಹಾಗಾಗಿ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂದ್ರೆ ಈಶ್ವರನ ಧ್ಯಾನ ಮಾಡೋದ್ರಿಂದ ಮತ್ತು ಚಂದ್ರನ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಮತ್ತಷ್ಟು ಉತ್ತಮವಾಗಲಿದೆ. ಇನ್ನು ಸಿಂಹ ರಾಶಿಯವರಿಗೆ ಚಂದ್ರನು ನಿಮ್ಮ 12ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಏನೋ ಒಂದು ಒಂಥರ ಮೂಡ್ ಸ್ವಿಂಗ್ ಆಗಿರುವಂತ ಡೇ ಅಂತಾನೆ ಹೇಳ್ಬೋದು. ಏನೋ ಕೆಲಸ ಮಾಡೋದಕ್ಕೆ ಸ್ವಲ್ಪ ಆಲಸ್ಯ ಮಾಡುವಂತದ್ದು, ಅಥವಾ ಏನೋ ಬೇಜಾರು ಇವತ್ತಿನ ಕೆಲಸ ನಾಳೆ ಮಾಡೋಣ ಅಂತ ಅನ್ಕೊಳ್ಳುವಂಥದ್ದು, ಈ ರೀತಿಯಲ್ಲಿ ಆಗುವಂತ ಒಂದು ದಿನ ಆಗಿರುತ್ತೆ. ಪ್ರಮುಖವಾಗಿ ಯಾವುದೇ ದುಡ್ಡು ಕಾಸಿನ ನಿರ್ಧಾರನ ಇವತ್ತಿನ ದಿವಸ ನೀವು ತಗೊಳ್ದೇ ಇರೋದೇ ಒಳ್ಳೇದು. ಹಾಗೆ ಯಾರೆಲ್ಲ ವಿದೇಶದಲ್ಲಿ ಹೋಗಿ ವ್ಯಾಸಂಗ ಮಾಡ್ಬೇಕು ಅಂತ ಏನಾದ್ರು ವಿದ್ಯಾರ್ಥಿಗಳೇನಾದ್ರು ಇತ್ತು ಅಂದ್ರೆ ಇವತ್ತು ಅದಕ್ಕೆ ಒಂದು ಒಂದು ಒಳ್ಳೆ ದಿನ ಅಂತಾನೆ ಹೇಳ್ಬೋದು. ಏನಾದ್ರು ಪ್ಲಾನಿಂಗ್ಸ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಒಳ್ಳೆ ದಿವಸ, ಅಥವಾ ವಿದೇಶಕ್ಕೆ ಟ್ರಾವೆಲ್ ಮಾಡ್ತೀರಾ ಅಂದ್ರೂ ಕೂಡ ಒಂದು ಒಳ್ಳೆ ದಿವಸ ಅಂತಾನೆ ಹೇಳ್ಬೋದು. ಹಾಗಾಗಿ ಹೊರದೇಶಕ್ಕೆ ಹೋಗೋದು ಅಥವಾ ನಿಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯಕ್ಕೆ ಹೋಗ್ತೀರಾ ಅಂದ್ರೆ ಇವತ್ತು ಉತ್ತಮವಾದ ದಿನ ಅಂತ ಹೇಳ್ಬೋದು. ಆದ್ರೆ ಯಾರೆಲ್ಲ ಇಲ್ಲೇ ಇದ್ದು ಕೆಲಸ ಮಾಡ್ತಿರೋರ್ಗೆ ಇವತ್ತಿನ ದಿವಸ ಸ್ವಲ್ಪ ಕೆಲಸಗಳಲ್ಲಿ ಒಂಚೂರು ಅಡೆತಡೆಗಳಾಗುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಇವತ್ತಿನ ಕೆಲಸನ ನಾಳೆಗ್ ಹಾಕೊಂಡ್ರೆ ತುಂಬಾ ಒಳ್ಳೇದು. ಇಲ್ಲ ಅನಿವಾರ್ಯ ಪರಿಸ್ಥಿತಿ ನಾವು ಮಾಡ್ಲೇಬೇಕಾದಂತಹ ಪ್ರಸಂಗ ಇದೆ ಅಂತ ಅಂದಾಗ ಕೆಲವು ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ದಿನಗಳು ಸ್ವಲ್ಪ ಉತ್ತಮವಾಗುತ್ತೆ. ಇವತ್ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಸೂರ್ಯನ ಧ್ಯಾನ ಮಾಡೋದ್ರಿಂದ, ಹಾಗೆ ಚಂದ್ರನ ಧ್ಯಾನ ಹಾಗೂ ಈಶ್ವರನ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ಬರೋ ನೆಗೆಟಿವಿಟಿನ ಖಂಡಿತವಾಗ್ಲೂ ತಪ್ಪಿಸಬಹುದು. ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ 11ನೇ ಮನೆಯಲ್ಲಿ ಚಂದ್ರ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಒಂದು ಏನು ಅದೃಷ್ಟದ ದಿನ ಅಂತಾನೆ ಹೇಳ್ಬೋದು. ನಿಮ್ದು ಏನಾದ್ರೂ ವಿಶಸ್ ಇತ್ತು, ನನ್ನ ಕೆಲಸ ಮಾಡ್ಬೇಕು, ಅದಿನ್ನೂ ಕೆಲಸಗಳಾಗಿಲ್ಲ ಅಂತಂದ್ರೆ ಅದನ್ನ ಪೂರ್ಣ ಮಾಡುವಂತ ದಿನ ಇದಾಗಿರುತ್ತೆ. ಅಥವಾ ನೀವೇನಾದ್ರೂ ಒಂದ್ ಕೆಲಸ ಹುಡ್ಕಕ್ ಹೋಗ್ತಾ ಇದ್ದೀರಾ, ಅಥವಾ ಏನೋ ಒಂದ್ ಕೆಲಸ ತುಂಬಾ ದಿವಸದಿಂದ ನಿಂತಿದೆ, ಅದನ್ನ ಇವತ್ತು ನಾನು ಪರಿಪೂರ್ಣ ಮಾಡ್ಕೊಬೇಕು ಅಂದ್ರೆ ಅದಕ್ಕೆ ಒಂದ್ ಒಳ್ಳೆ ದಿವಸ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಏನಾದ್ರೂ ಪೆಂಡಿಂಗ್ ಇರೋ ಕೆಲಸಗಳನ್ನ ಇವತ್ತು ಕ್ಲಿಯರ್ ಮಾಡ್ಕೊಳ್ಳುವಂತ ಒಂದು ದಿನ ಇದಾಗಿರುತ್ತೆ. ಸೊ ಆದ್ರೂ ನೀವು ಇವತ್ತಿನ ದಿವಸ ಏನಾದ್ರು ಪರಿಹಾರ ಮಾಡ್ಕೊಬೇಕಂತಂದ್ರೆ ಇವತ್ತು ನೀವು ವಿಷ್ಣು ಸಹಸ್ರನಾಮ ಕೇಳೋದ್ರಿಂದ ಅಥವಾ ವಿಷ್ಣುವಿನ ಧ್ಯಾನ ಮಾಡೋದ್ರಿಂದ ಇವತ್ತಿನ ದಿನ ಮತ್ತಷ್ಟು ನಿಮ್ಗೆ ಉತ್ತಮವಾಗಲಿದೆ. ಇನ್ನು ತುಲಾ ರಾಶಿಯವರಿಗೆ ಚಂದ್ರನು ನಿಮ್ಮ 10ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ನಿಮ್ಮ ವ್ಯವಹಾರಕ್ಕೆ ಸಂಬಂಧಪಟ್ಟಿರುವಂತ ಯಾವುದೇ ಕೆಲಸ ಮಾಡಿದ್ರು ಕೂಡ ಅದರಲ್ಲಿ ನಿಮ್ಗೆ ಸಕ್ಸಸ್ ಆಗುತ್ತೆ. ಹಾಗೆ ಏನು ವ್ಯಾಪಾರದಲ್ಲಿ ಒಂಚೂರು ಅಭಿವೃದ್ಧಿ ಆಗುವಂತದ್ದು, ಇಷ್ಟ ದಿವಸ ಆಗ್ತಿದ್ ವ್ಯಾಪಾರಕ್ಕಿಂತ ಇವತ್ತೊಂದ್ ಸ್ವಲ್ಪ ಬಿಸ್ನೆಸ್ ಜಾಸ್ತಿ ಆಗುವಂತದ್ದು, ಒಳ್ಳೆ ಧನಲಾಭ ಆಗುವಂತದ್ದು, ಈ ರೀತಿ ಎಲ್ಲ ಒಂದು ಒಳ್ಳೆಯ ಒಂದು ದಿನ ಅಂತಾನೆ ಹೇಳ್ಬೋದು. ಅಥವಾ ಯಾವ್ದಾದ್ರು ಒಂದು ಒಳ್ಳೆ ಆಪರ್ಚುನಿಟೀಸ್ ಬರುವಂತದ್ದು, ಇವಾಗ ಆಲ್ರೆಡಿ ಏನಾದ್ರು ವರ್ಕ್ ಮಾಡ್ತಾ ಇರ್ತೀರಾ, ಅದಕ್ಕೆ ಸಂಬಂಧಪಟ್ಟಿರೋ ಕೆಲವು ಬ್ರಾಂಚಸ್ ಮಾಡ್ಬೇಕು, ಅಥವಾ ಏನಾದ್ರು ಒಂದು ಒಳ್ಳೆ ಆಪರ್ಚುನಿಟೀಸ್ ಬರುವಂತ ದಿನ ಇದಾಗಿರುತ್ತೆ. ಸೊ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಲಕ್ಷ್ಮೀ ದೇವಿಯ ಆರಾಧನೆ ಮಾಡೋದ್ರಿಂದ ಹಾಗೂ ಶುಕ್ರ ಗ್ರಹದ ಬೀಜ ಮಂತ್ರ ಪಠನೆ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಮತ್ತಷ್ಟು ಉತ್ತಮವಾಗಲಿದೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಚಂದ್ರನು ನಿಮ್ಮ 9ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ನಿಮ್ಗೊಂದು ಅದೃಷ್ಟವಾದ ದಿನ ಅಂತಾನೆ ಹೇಳ್ಬೋದು. ಏನಾದ್ರು ಕೆಲಸಗಳನ್ನ ನೀವು ಪೆಂಡಿಂಗ್ ಇಟ್ಟಿದ್ರೆ ಅಥವಾ ಏನಾದ್ರು ಒಳ್ಳೆ ಕೆಲಸಗಳನ್ನ ಮಾಡ್ಬೇಕು ಅಂತ ಏನಾದ್ರು ನಿಮ್ಗೆ ಪ್ಲಾನಿಂಗ್ಸ್ ಇತ್ತು ಅಂತಂದ್ರೆ ಆ ಕೆಲಸಗಳನ್ನೆಲ್ಲ ಪೂರ್ಣ ಮಾಡ್ಕೊಳ್ಳುವಂತ ಒಂದು ದಿನ ಇದಾಗಿರುತ್ತೆ. ಸೊ ಹಾಗಾಗಿ ಇವತ್ತು ಒಂದು ಏನು ಹೊಸ ಸ್ಟಾರ್ಟ್ಅಪ್ ಏನಾದ್ರು ಮಾಡ್ಬೇಕು ಅಥವಾ ಅದಕ್ಕಾದ್ರೂ ಕೆಲಸಕ್ಕೆ ಅಡ್ವಾನ್ಸ್ ಮಾಡ್ಬೇಕು, ಅದನ್ನ ಅಗ್ರಿಮೆಂಟ್ಗೆ ಸೈನ್ ಹಾಕ್ಬೇಕು ಅಂದ್ರೆ ಅದೆಲ್ಲದಕ್ಕೂ ಕೂಡ ಒಂದು ಒಳ್ಳೆ ದಿನ ಅಂತಾನೆ ಹೇಳ್ಬೋದು. ಸೊ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡೋದ್ರಿಂದ, ಹಾಗೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಏನು ಕಣಗಲ ಹೂವನ್ನ ದೇವರಿಗೆ ಅರ್ಪಿಸಿ ಬರೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಮತ್ತಷ್ಟು ಉತ್ತಮವಾಗಲಿದೆ. ಇನ್ನು ಧನಸ್ಸು ರಾಶಿಯವರಿಗೆ ನಿಮ್ಮ ಅಷ್ಟಮದಲ್ಲಿ ಚಂದ್ರ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಕೆಲಸದಲ್ಲಿ ಯಾವುದೇ ಒಂದು ಆಸಕ್ತಿ ಇರೋದಿಲ್ಲ. ಅಕಸ್ಮಾತ್ ಮಾಡಕ್ ಹೋದ್ರೂ ಕೂಡ ಆ ಕೆಲಸದಲ್ಲಿ ಸ್ವಲ್ಪ ಏಳು ಬೀಳುಗಳಾಗುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಇವತ್ತಿನ ದಿವಸ ಏನಾದ್ರು ಕೆಲಸ ಇಂಪಾರ್ಟೆಂಟ್ ಕೆಲಸ ಇದೆ ಅಂತಂದ್ರೆ ಅದನ್ನ ಮುಂದಿನ ದಿನಕ್ಕೆ ಏನಾದ್ರು ಒಂದು ಒಳ್ಳೆ ಇಂಪಾರ್ಟೆಂಟ್ ಮೀಟಿಂಗ್ಸ್ ಆ ತರದ್ ಏನಾದ್ರು ಇತ್ತಂದ್ರೆ ಮುಂದಿನ ದಿನಕ್ಕೆ ಹಾಕೊಳ್ಳೋದು ಒಳ್ಳೇದು. ಯಾಕಂದ್ರೆ ಇವತ್ತು ನಿಮ್ಗೆ ಮೂಡ್ ಸ್ವಿಂಗ್ ಆಗುವಂತದ್ದು, ಏನೇ ಕೆಲಸ ಮಾಡಕ್ ಹೋದ್ರು ಕೂಡ ನಿಮ್ಗೆ ಅದು ಇಂಟ್ರೆಸ್ಟ್ ಇಲ್ಲದೆ ಇರುವಂತದ್ದು, ಈ ರೀತಿ ಎಲ್ಲ ಆಗುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಇವತ್ತಿನ ಕೆಲಸನ ಸ್ವಲ್ಪ ಮುಂದೂಡುವಂತದ್ದು ಒಳ್ಳೇದು. ಅಥವಾ ನೀವೇನಾದ್ರೂ ಇವತ್ತಿನ ದಿವಸ ಕೆಲಸ ಮಾಡ್ಲೇಬೇಕು ಅನಿವಾರ್ಯ ಪರಿಸ್ಥಿತಿ ಅಂತಂದ್ರೆ ಇವತ್ತಿನ ದಿವಸ ನೀವು ಗುರುಗಳ ಧ್ಯಾನ ಮಾಡೋದ್ರಿಂದ, ಏನಾದ್ರೂ ರಾಘವೇಂದ್ರ ಸ್ವಾಮಿ ಅಥವಾ ದಕ್ಷಿಣಾಮೂರ್ತಿ ಈ ತರ ಯಾವ್ದಾದ್ರು ಒಂದು ಗುರುಗಳ ಒಂದು ಜಪ ಮಾಡಿ ಇವತ್ತಿನ ದಿವಸ ಹೊರಗಡೆ ಹೋಗೋದ್ರಿಂದ ಅಥವಾ ನಿಮ್ಮ ಮನೇಲಿ ಯಾರಾದ್ರೂ ಹಿರಿಯರ್ದ ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಅವ್ರ ಆಶೀರ್ವಾದ ತಗೊಂಡು ಹೋಗೋದ್ರಿಂದ ಕೂಡ ಬರೋ ನೆಗೆಟಿವಿಟಿನ ತಪ್ಪಿಸ್ಬೋದು. ಇನ್ನು ಮಕರ ರಾಶಿಯವರಿಗೆ ನಿಮ್ಮ ಏಳನೇ ಮನೆಯಲ್ಲಿ ಚಂದ್ರನ ಸಂಚಾರ ಇರೋದ್ರಿಂದ ಇವತ್ತಿನ ದಿವಸ ನಿಮ್ಮ ಮನೆಯಲ್ಲಿ ಒಂದು ಶುಭವಾದ ವಾತಾವರಣ ಅಂತ ಹೇಳ್ಬೋದು. ನಿಮ್ಮ ದಂಪತಿಗಳ ಮಧ್ಯದಲ್ಲಿ ಒಂದು ಒಳ್ಳೆ ಪ್ರೀತಿ ವಿಶ್ವಾಸ ಇರುತ್ತೆ. ಹಾಗೆ ಆ ಒಂದು ಒಳ್ಳೆ ವಾತಾವರಣ ಮನೆಯಲ್ಲಿ ಕ್ರಿಯೇಟ್ ಆಗಿರುತ್ತೆ ಅಥವಾ ಅವ್ರ ಜೊತೆ ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕು ಅನ್ನೋಂತ ಒಂದು ಮನಸ್ಥಿತಿ ನಿಮ್ಗಿರುತ್ತೆ. ಹಾಗಾಗಿ ಇದೊಂದು ಶುಭವಾದ ದಿನ ಅಂತಾನೆ ಹೇಳ್ಬೋದು. ಯಾರೆಲ್ಲ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅದ್ರಲ್ಲಿ ನಿಮ್ಗೊಂದು ಒಳ್ಳೆ ಸುದ್ದಿಗಳು ಬರುವಂತದ್ದು, ಅಥವಾ ಯಾರಾದ್ರೂ ಪಾರ್ಟ್ನರ್ಶಿಪ್ ಕೆಲ್ಸಕ್ಕೆ ನಿಮ್ಮನ್ನ ಕೇಳೋ ಅಂತದ್ದು, ಅಥವಾ ಬ್ರಾಂಚಸ್ ಓಪನ್ ಮಾಡೋದಕ್ಕೆ ಒಂದು ಅವಕಾಶ ಬರುವಂತದ್ದು, ಈ ರೀತಿ ಎಲ್ಲ ಆಗುವಂತ ಒಂದು ಶುಭವಾದ ದಿನ ಅಂತಾನೆ ಹೇಳ್ಬೋದು. ಸೊ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ನಿಮ್ಮ ಕೈಲಾದಷ್ಟು ಯಾರಿಗಾದ್ರೂ ಬಡವ್ರಿಗೆ ದಾನ ಮಾಡ್ಬಿಟ್ಟು ಹೋಗೋದ್ರಿಂದ ಏನಾದ್ರೂ ಸರಿ ಒಂದ್ ಸ್ವಲ್ಪ ಅಕ್ಕಿ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಏನನ್ನಾದ್ರೂ ಅಥವಾ ಎಳ್ಳಿನಿಂದ ಎಳ್ಳು ಹಾಕಿ ಮಾಡಿರುವಂತ ಯಾವ್ದಾದ್ರು ಖಾದ್ಯನ ದಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಕುಂಭ ರಾಶಿಯವರಿಗೆ ನಿಮ್ಮ ಆರನೇ ಮನೆಯಲ್ಲಿ ಚಂದ್ರನ ಸಂಚಾರ ಇರೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗೆ ನಿಮ್ಮ ಶತ್ರುಗಳ ಮೇಲೆ ನಿಮ್ಗೆ ನೀವು ವಿಜಯ ಸಾಧಿಸುವಂತ ಒಂದು ದಿನ ಇದಾಗಿರುತ್ತೆ. ನಿಮ್ಗೆ ಯಾರಾದ್ರೂ ಶತ್ರುಗಳಿದ್ದಾರೆ, ಅವರಿಂದ ತುಂಬಾ ತೊಂದರೆ ಆಗ್ತಿದೆ, ನೋವು ಆಗ್ತಿದೆ ಅಂತಂದ್ರೆ ಅವ್ರ ಮೇಲೆ ಇವತ್ತು ಜಯ ಸಾಧಿಸುವಂತ ಒಂದು ದಿನ ಇದಾಗಿರುತ್ತೆ. ನಿಮ್ಮ ಮಾತಿನ ಒಂದು ಇದು ಆ ರೀತಿ ಇರುತ್ತೆ, ಒಂದು ಶಕ್ತಿ ಆ ರೀತಿ ಇರುತ್ತೆ. ಸೊ ಹಾಗಾಗಿ ಇವತ್ತಿನ ದಿವಸ ಒಂದು ಶುಭವಾದ ದಿನ ಅಂತಾನೆ ಹೇಳ್ಬೋದು. ಆದ್ರೆ ಆರೋಗ್ಯದ ಕಡೆ ಸ್ವಲ್ಪ ನೀವು ಗಮನ ಕೊಟ್ಕೊಬೇಕಾಗಿ ಬರುತ್ತೆ. ಅಷ್ಟ್ ಬಿಟ್ರೆ ಇವತ್ತಿನ ದಿವಸ ನಿಮ್ಗೆ ಚೆನ್ನಾಗೇ ಇರುತ್ತೆ. ಸೊ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಕಪ್ಪು ಏನು ನಾಯಿಗೆ ಏನಾದ್ರು ಆಹಾರನ ಅರ್ಪಿಸೋದ್ರಿಂದ ಅಥವಾ ಕಾಗೆಗಳಿಗೆ ಅನ್ನ ಆಹಾರನ ಅರ್ಪಿಸೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಮತ್ತಷ್ಟು ಉತ್ತಮವಾಗಲಿದೆ. ಇನ್ನು ಮೀನ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಐದನೇ ಮನೆಯಲ್ಲಿ ಚಂದ್ರನ ಸಂಚಾರ ಆಗ್ತಾ ಇರೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಒಂದು ಒಳ್ಳೆ ದಿನ ಅಂತಾನೆ ಹೇಳ್ಬೋದು. ಮಕ್ಕಳಿಂದ ಒಂದು ಶುಭ ಸುದ್ದಿ ಕೇಳುವಂತ ದಿನ ಇದಾಗಿರುತ್ತೆ. ಹಾಗೆ ನಿಮ್ಮ ಮಕ್ಕಳ ಜೊತೆನಲ್ಲಿ ಕಾಲ ಕಳೆಯುವಂತದ್ದು ಅಥವಾ ಅವ್ರ ಸ್ಕೂಲ್ಗೆ ಹೋಗಿ ವಿಸಿಟ್ ಮಾಡ್ಕೊಂಡು ಬರುವಂತದ್ದು, ಈ ರೀತಿ ಎಲ್ಲ ಒಂದು ಮಕ್ಳಿಗೋಸ್ಕರ ಇವತ್ತಿನ ದಿವಸ ನಿಮ್ಮ ಟೈಮ್ ನ ನೀವು ಸ್ಪೆಂಡ್ ಮಾಡುವಂತ ಒಂದು ದಿನ ಇದಾಗಿರುತ್ತೆ. ಸೊ ಹಾಗಾಗಿ ಇವತ್ತಿನ ದಿವಸ ಸ್ವಲ್ಪ ಖುಷಿಯ ವಾತಾವರಣ ಅಂತಾನೆ ಹೇಳ್ಬೋದು. ಅವರಿಂದ ಏನಾದ್ರು ಖುಷಿ ಬಂತು ಅಂತಂದ್ರೆ ಒಂದು ಖುಷಿ ಪಡುವಂತ ದಿನ ಅಂತಾನೆ ಹೇಳ್ಬೋದಲ್ವಾ. ಸೊ ಹಾಗಾಗಿ ಇವತ್ತಿನ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂದ್ರೆ ಗುರುಗಳ ಧ್ಯಾನ ಮಾಡೋದ್ರಿಂದ ಅಥವಾ ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ದಕ್ಷಿಣಾಮೂರ್ತಿ ಆಗಿರ್ಬೋದು, ಈ ರೀತಿ ಗುರುಗಳ ಒಂದು ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಅಥವಾ ಮನೆಯಲ್ಲಿ ಹಿರಿಯರ ಆಶೀರ್ವಾದ ತಗೊಳ್ಳೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಮತ್ತಷ್ಟು ಉತ್ತಮವಾಗಲಿದೆ. ಇನ್ನು ಇದಾಗಿತ್ತು ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು. ಕಾರ್ಯಕ್ರಮ ಮುಗಿಸುವಂತ ಸಮಯ ಇದಾಗಿದೆ. ನಾಳಿನ ದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.